ಓಂ ಶಾಂತಿ. ಇಂದಿನ ಮುರಳಿ ದಿನಾಂಕ ಆರು ಎಂಟು ಇಪ್ಪತ್ತೈದು. ಮುರಳಿ ಮಹಾವಾಕ್ಯಗಳು. मीठे बच्चे, जितना समय मिले एकांत में जाकर याद की यात्रा करो। जब तुम मंजिल पर पहुंच जाएंगे तब यह यात्रा पूरी हो जाएगी। ಮಧುರ ಮಕ್ಕಳೇ, ಎಷ್ಟು ಸಾಧ್ಯ ಅಷ್ಟು ಸಮಯ ಸಿಕ್ಕಾಗ ಏಕಾಂತದಲ್ಲಿ ಕುಳಿತು ನೆನಪಿನ ಯಾತ್ರೆಯಲ್ಲಿರಿ. ಯಾವಾಗ ತಾವು ಗುರಿಯನ್ನು ತಲುಪಿ ಬಿಡುತ್ತೀರಿ ಆಗ ಈ ಯಾತ್ರೆಯು ಪೂರ್ಣಗೊಳ್ಳುತ್ತದೆ. ಬಾಬಾ ಹೇಳ್ತಾರೆ, ಯಾವಾಗ ನೀವು ಗುರಿಯನ್ನು ತಲುಪಿ ಬಿಡ್ತೀರಿ ಆವಾಗ ಈ ನೆನಪಿನ ಯಾತ್ರೆ ಕಂಪ್ಲೀಟ್ ಆಗ್ತದ. ಗುರಿಯನ್ನು ತಲುಪೋದು ಅಂದರೆ ಬಾಬನ್ ಸಮಾನ್ ನಾವು ಆತ್ಮ ನಮ್ಮ ಮೂಲ ಸ್ಥಿತಿಯಲ್ಲಿ ನಿರಂತರ ಅವಿನಾಶಿ ಸ್ಥಿತಿಯಲ್ಲಿ ಯಾವಾಗ ಸ್ಥಿತ ಆಗ್ತೀವಿ, ಸಂಪೂರ್ಣ ಕರ್ಮಾತೀತ ಸ್ಥಿತಿಯನ್ನು ಹೊಂದುತ್ತೀವಿ, ಆತ್ಮನ ಹೈಯರ್ ಕಾನ್ಷಿಯಸ್ಸನ್ನು ನಾವು ತಲುಪಿ ಬಿಡ್ತೀವಿ. ಆಗ ಮತ್ತೆ ನೆನಪಿನ ಯಾತ್ರೆಯ ಅವಶ್ಯಕತೆ ಇಲ್ಲ. ಅರ್ಥಾತ್ ಈ ಒಂದು ಯಾತ್ರೆಯೊಳಗೆ ನಾನು ಆತ್ಮ ಯಾವ ರೀತಿ ನನ್ನ ಜರ್ನಿ ಶುರು ಮಾಡಿದೆ ಮತ್ತು ಎಲ್ಲಿಗೆ ಬಂದು ಈ ಜರ್ನಿ ನಿಂತ್ಕೊಂಡಿದೆ, ಮುಂದೆ ಎಲ್ಲಿಗೆ ಹೋಗಬೇಕಾಗಿದೆ, ನಾನು ಯಾರು, ನಾನು ಯಾರಲ್ಲ, ನಾಟಕ ಅಂದ್ರೇನು, ಪಾತ್ರಧಾರಿ ಅಂದರೆ ಯಾರು, ಡೈರೆಕ್ಟರ್ ಯಾರು, ಇದನ್ನೇನು ಪದೇ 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 ಮನಸ್ಸಿಗೆ ನೆನಪಿಸ್ಬೇಕಾಗಿದೆ. ಯಾಕೆಂದರೆ ಈ ಮನಸ್ಸೇ ಆತ್ಮನಿಂದ ಅಗಲಿ ತನ್ನನ್ನು ದೇಹ ಬಾನದ ಸ್ವರೂಪದಲ್ಲಿ ಸ್ಥಿತಿ ಮಾಡಿಕೊಂಡಿದೆ. ಅದಕ್ಕೆ ಈ ಮನಸ್ಸನ್ನು ಮತ್ತೆ ಮತ್ತೆ ನೆನಪಿನ ಯಾತ್ರೆಯಲ್ಲಿ ನಿಲ್ಲಿಸಿ ಮನ್ಮನಾಭವಗೊಳಿಸ್ಬೇಕಾಗ್ತದ. ಇದು ಯಾವಾಗ ಪೂರ್ಣ ಆಗ್ತದಂದರೆ ಯಾವಾಗ ನೀವು ಸಂಪೂರ್ಣ ಗುರಿಯನ್ನು ಮುಟ್ಟಿಬಿಡ್ತೀರಿ. ಪ್ರಶ್ನೆ, ಸಂಗಮ್ ಪರ್ ಬಾಬಾ ಅಪ್ನೆ ಬಚ್ಚೋಂ ಮೇ ಕೌನ್ ಸಾ ಐಸಾ ಗುಣ ಭರ್ ದೇತೆ ಹೇ ಜೋ ಆಧಾ ಕಲ್ಪ ತಕ್ ಚಲ್ತಾ ರಹತಾ ಹೇ. ಸಂಗಮ ಯುಗದಲ್ಲಿ ತಾವು ಮಕ್ಕಳು ಮಕ್ಕಳೊಳಗ ಯಾವ ಒಂದು ಇಂತಹ ಗುಣ ಬಾಬಾ ತುಂಬುತ್ತಾರೆ ಅದು ಅರ್ಧ ಕಲ್ಪದವರೆಗೆ ಮುಂದುವರಿಯುತ್ತದೆ. ಬಾಬಾ ಹೇಳ್ತಾರೆ ಉತ್ತರ, ಬಾಬಾ कहते हैं जैसे मैं अति स्वीट हूँ ऐसे बच्चों को भी ಸ್ವೀಟ್ ಬನಾ ದೇತಾ ಹೂಂ. ಬಾಬಾ ಹೇಳ್ತಾರೆ, ಹೇಗೆ ನಾನು ಬಹಳ ಮಧುರವಾಗಿದ್ದೀನಿ ಹಾಗೆ ಮಕ್ಕಳನ್ನು ಕೂಡ ಬಹಳಷ್ಟು ಮಧುರರನ್ನಾಗಿ ಮಾಡ್ತೀನಿ. ಮಧುರ ಸ್ವೀಟ್ ಅಂದರೆ ನೋ ಮಿಕ್ಸ್ಚಾರಿಟಿ, ಏನು ಆತ್ಮ ಮೂಲ ತನ್ನ ಸತ್ಯ ಸ್ವರೂಪದಲ್ಲಿದೆ ಅದ ಸ್ವರೂಪದ ಸತ್ಯತೆಯ ಅನುಭವ ಮಾಡುವುದೇ, ಆತ್ಮನ ಪವಿತ್ರ ಸ್ವರೂಪದಲ್ಲಿ ಸ್ಥಿತ ಆಗುವುದೇ ಮಧುರತೆ. ಮಧುರತೆಗೆ ಆಧಾರ ದೇಹ, ದೇಹದ ಜಗತ್ತಿನಿಂದ ಡಿಟ್ಯಾಚ್ ಆಗಿ ತನ್ನ ಆತ್ಮನ ಅವಿನಾಶಿ ಸತ್ಯದಲ್ಲಿ ಸ್ಥಿತ ಆಗುವುದ ಸ್ವೀಟ್ ಆಗೋದಾಗಿದೆ. ಹಾಗೂ ಎಲ್ಲ ಪಾತ್ರಧಾರಿಗಳ ಕ್ಯಾರೆಕ್ಟರ್ನ ಒಳಗಿರುವಂತಹ ಸತ್ಯ ಆತ್ಮನನ್ನು ನೋಡ್ತಾ ಆ ಒಂದು ವೈಬ್ರೇಷನನ್ನು ಹರಡಿಸ್ತಾ ಅವರ ಪಾರ್ಟನ್ನು ನೋಡದೆ ಆತ್ಮನನ್ನು ಯಾವಾಗ ನೋಡ್ತೀವಿ, ಇದೇ ಆಗಿದೆ ಸ್ವೀಟ್ ಆಗುವ ಪುರುಷಾರ್ಥ. ಈ ಪುರುಷಾರ್ಥವನ್ನು ಬಾಬಾ ಮಾಡಿಸ್ತಿದ್ದಾರೆ. जो बहुतों का कल्याण करते हैं, जिनमें कोई शैतानी ख्यालात नहीं, वही ಸ್ವೀಟ್ है. ಯಾರು ಅನೇಕರ ಕಲ್ಯಾಣ ಮಾಡ್ತಾರೆ, ಯಾರೊಳಗ ಭೂತದಂಥ ವಿಚಾರಗಳು ಬರೋದಿಲ್ಲ, ಅವರೇ ಸ್ವೀಟ್ ಇದ್ದಾರೆ. ಉನ್ಹೇ ಹಿ ಊಂಚ ಪದ ಪ್ರಾಪ್ತ ಹೋತಾ ಹೇ, ಉನ್ಕಿ ಹಿ ಫಿರ್ ಪೂಜಾ ಹೋತಿ ಹೇ. ಅವರಿಗೆ ಶ್ರೇಷ್ಠ ಪದವಿ ಪ್ರಾಪ್ತ ಆಗ್ತದೆ, ಅವರದನ್ನೇ ಪೂಜೆಯಾಗ್ತದೆ. ಓಂ ಶಾಂತಿ. बाबा बैठ समझाते हैं इस शरीर का मालिक है आत्मा. ಅಂಡರ್ಲೈನ್. ಬಾಬಾ ಸ್ವಯಂ ಭಗವಾನ್ ಪ್ರತಿದಿನ ನಮಗೆ ನಮಗೆ ಕುಳಿತುಕೊ ಕುಳಿತು ಕುಳಿತು ಮಕ್ಕಳಿಗೆ ತಿಳಿಸ್ಕೊಡ್ತಿದ್ದಾರೆ, ಮಕ್ಕಳೇ ನೀವು ಈ ಶರೀರದ ಮಾಲೀಕಿದ್ದೀರಿ. ಯह ಪಹಲೆ ಸಮಜ್ನಾ ಚಾಹಿಯೇ ಕ್ಯೂಂಕಿ ಅಭಿ ಬಚ್ಚೋಂ ಕೋ ಜ್ಞಾನ ಮಿಲಾ ಹೈ. ಈ ಮಾತು ಪಕ್ಕಾ ಮಾಡ್ಕೊಡ್ರಿ, ಯಾಕಂದರೆ ನಿಮಗೆ ಈ ಜ್ಞಾನ ಸಿಕ್ಕಿದೆ. ಅಂದರೆ ಈ ಜ್ಞಾನ ಸಿಕ್ಕಿದೆ, ಅದಕ್ಕೆ ಯಾಕೆ ತಿಳ್ಕೊಡ್ರಿ ಅಂತಾರಂದ್ರೆ ಬಾಬಾ, ಇಲ್ಲಿವರೆಗೂ ನಾವು ನಮಗೆ ಆತ್ಮನ ಬದಲಾಗಿ ಶರೀರ ಕ್ಯಾರೆಕ್ಟರ್ ಅಂತ ತಿಳ್ಕೊಂಡಿದ್ವಿ. ಕ್ಯಾರೆಕ್ಟರ್ನ ಹೆಸರೇ ನಾನಿದ್ದೀನಿ, ಈ ಶರೀರ ಅಂದರೆ ನಾನು, ಶರೀರದ ರೋಲ್ ನಾನಿದ್ದೀನಿ, ಏನೆಲ್ಲ ರೋಲ್ ಸಿಕ್ಕಿದೆ, ಅಕ್ಕ ಆಗೋದು, ತಂಗಿ ಆಗೋದು, ತಮ್ಮ ಆಗೋದು, ಮಗಳಾಗೋದು, ಇವೆಲ್ಲ ರೋಲ್ ನಾನಂತ ತಿಳ್ಕೊಂಡಿದ್ದೆ. ನನಗೇನು ಪ್ರೊಫೆಷನ್, ನನಗೊಂದು ಜಾಬ್ ಇದೆ, ಕೆಲಸ ಇದೆ, ಅದ ನಾನಂತ ತಿಳ್ಕೊಂಡ್ಬಿಟ್ಟಿದ್ದೆ. ಅದಕ್ಕಾಗಿ ಬಾಬಾ ಹೇಳ್ತಾರ, ಇದರಿಂದ ಇಷ್ಟು ದುಃಖದ ಅನುಭವ ಮಾಡಿದ್ದೀರಿ, ಅಜ್ಞಾನದಲ್ಲಿ ಮುಳುಗಿದ್ರಿ, ಈಗ ತಿಳ್ಕೊಡ್ರಿ ಈ ಶರೀರಕ್ಕೂ ಮಾಲೀಕ ಆತ್ಮ ಇದ್ದೀರಿ, ಅದಕ್ಕಾಗಿ ನೀವು ಆತ್ಮ ಅಂತಲೇ ತಿಳ್ಕೊಡ್ರಿ. ಪೆಹ್ಲೆ ಪೆಹ್ಲೆ ತೋ ಸಮಝಾನಾ ಹೇ ಹಮ್ ಆತ್ಮ ಹೇ. ಮೊಟ್ಟ ಮೊದಲು ಇನ್ನೊಬ್ಬರಿಗೂ ಕೂಡ ಇದೇ ಮಾತು ತಿಳಿಸ್ಕೊಡ್ಬೇಕಾಗಿದೆ, ನಾವು ಆತ್ಮ ಇದ್ದೀವಿ. शरीर से आत्मा का काम लेती है, आत्मा काम लेती है, ಪಾರ್ಟ್ ಬಜಾತಿ ಹೇ. ವಿಶೇಷ ಅಂಡರ್ಲೈನ್ ಬಾಬಾ ಎಷ್ಟು ಕ್ಲಿಯರ್ ಮಾಡ್ತಾರೆ. ಆತ್ ಮಕ್ಕಳೇ, ನೀವು ಆತ್ಮ ಇದ್ದೀರಿ, ನೀವು ಶರೀರದ ಮಾಲೀಕಿದ್ದೀರಿ. ಇದು ಶರೀರ ನಿಮ್ಮ ವಾಹನ ಆಗಿದೆ. ಈ ಶರೀರದ ಮೂಲಕ ಆತ್ಮ ಸ್ವಯಂ ನೀವೇ ಕೆಲಸ ತಗೋತೀರಿ, ಪಾರ್ಟ್ ಮಾಡ್ತೀರಿ ಅಂತಾರೆ ಬಾ. ಪಾರ್ಟ್ ಬಜಾತಿ ಹೇ. ಆತ್ಮ ತನ್ನ ರೋಲ್, ತನ್ನ ಆ್ಯಕ್ಟಿಂಗ್ ಮಾಡ್ತದೆ. ಆ್ಯಕ್ಟಿಂಗ್ ಮಾಡೋದು ಅಂತಂದರೆ ಕೇವಲ ಭೃಗುಟಿಯ ಮಧ್ಯದಲ್ಲಿ ಸ್ಥಿತ ಆಗಿ ನಡೀತಾ ಇರುವ ಶರೀರದ ಮೂಲಕ ಡ್ರಾಮಾದ ಸ್ಕ್ರಿಪ್ಟ್ನ ಅನುಸಾರ ನಡೀತಾ ಇರುವಂತಹ ನಾಟಕವನ್ನು, ಆ್ಯಕ್ಟಿಂಗನ್ನು ಆತ್ಮ ಆ್ಯಕ್ಟರ್ ನೋಡುವ ಕೆಲಸ ಮಾಡ್ತದೆ. ಅದಕ್ಕೆ ಐಸೆ ಐಸೆ ಖ್ಯಾಲಾತ್ ಹೇ ಅವ್ರ ಕೋಯಿ ಮನುಷ್ಯಕೋ ಆತೇ ಹಿ ನಹಿ. ಹಿಂತಿಂಥ ವಿಚಾರಗಳೇನದವಲ್ಲ ಮಕ್ಕಳೇ, ಇವು ನಿಮಗೆ ಬರ್ತಾವೆ, ನಿಮ್ಮನ್ನು ಬಿಟ್ಟರೆ ಮನುಷ್ಯರಿಗೆ ಇದ್ರ ಬಗ್ಗೆ ಗೊತ್ತೇನೇ ಇಲ್ಲ. ಕ್ಯೂಂಕಿ ದೇಹ ಅಭಿಮಾನ್ ಮೇ ಹೇನಾ, ಆ ಮನುಷ್ಯರೆಲ್ಲರೂ ದೇಹ ಅಭಿಮಾನದಲ್ಲಿದ್ದಾರೆ. ಅಂದರೆ ನಾನು ಅಂದ್ರೆ ದೇಹ, ನಾನು ಅಂದ್ರೆ ಬಿಸ್ನೆಸ್ ಮ್ಯಾನ್ ವ್ಯಕ್ತಿ, ತಮಗೆ ಸಿಕ್ಕಿರುವ ರೋಲ್ಗಳು ಅಂದರೆ ಜವಾಬ್ದಾರಿಗಳು, ಪಾತ್ರಗಳು, ತಮಗೆ ಸಿಕ್ಕಿರುವ ವಸ್ತುಗಳು, ಸಂಬಂಧಗಳನ್ನೇ ನಾನೇ ಅಂತ ತಿಳ್ಕೊಂಡಿದ್ದಾರೆ, ದೇಹ ಭಾನದಲ್ಲಿದ್ದಾರಂತಾರೆ ಬಾಬಾ. ಯಹಾ ಇಸ್ ಖ್ಯಾಲ್ ಮೇ ಬಿಠಾಯಾ ಜಾತಾ ಹೇ ಮೇ ಆತ್ಮ ಹೂಂ. ಆದರೆ ನೀವು ಇಲ್ಲಿ ಬರ್ತೀರತ್ತಂದರೆ ಜರೂರ್ ನಿಮಗೇನಂತ ತಿಳ್ಕೊಂಡು ಕುತ್ಕೋಬೇಕು ಅಂದರೆ ನಾನು ಆತ್ಮ ಇದ್ದೀನಿ. ಯಹ ಮೇರಾ ಶರೀರ್ ಹೇ, ಮೇ ಆತ್ಮ ಪರಂಪಿತ ಪರಮಾತ್ಮ ಕಿ ಸಂತಾನ್ ಹೂಂ. ನಾನು ಆತ್ಮ ಪರಂಪಿತ ಪರಮಾತ್ಮನ ಸಂತಾನ ಇದ್ದೀನಿ. ಯಹ ಯಾದ್ ಹಿ ಘಡಿ ಘಡಿ ಭೂಲ್ ಜಾತಿ ಹೇ. ಈ ನೆನಪೇ ತಮ್ಮನ್ನು ಕ್ಷಣ ಕ್ಷಣವೂ ಮರೆಸಿಬಿಡ್ತದ ಅಂತಾರೆ ಬಾಬಾ. ಯಾವ ನೆನಪು? ಬಾಬಾ ನಾವು ಬಲ್ಲೆ ಮೇಲ್ಮೇಲೆ ಅನ್ಕೊಳಿಕ್ಕೆ ಹೇಳ್ತೀವಿ. ಯಾವಾಗ ಯಾವಾಗ ಪರ್ಟಿಕ್ಯುಲರ್ ನಮ್ಗೆ ಯಾರಾದರೂ ಕೇಳಿದ್ರ, ಬಾಬಾ ಕೇಳಿದಾಗ ವಿಷಯ ಬಂದಾಗ ಅಂತೀವಿ, ಹಾಂ ನನಗೆಲ್ಲ ಗೊತ್ತದ ಆತ್ಮ ಇದ್ದೀನಿ ಅಂತ. ಆದರೆ ಸದಾ ಕಾನ್ಷಿಯಸ್ ಒಳಗಿರ್ಬೇಕಲ್ಲ ಆ ಮಾತು. ಕಾನ್ಷಿಯಸ್ ಒಳಗಿರ್ತದ, ನಾ ಅಕ್ಕೋರಿದ್ದೀನಿ, ನಾ ಹೆಣ್ಮಗಳಿದ್ದೀನಿ, ನಾನು ಕುಮಾರಿ ಇದ್ದೀನಿ, ಕನ್ಯಾ ಇದ್ದೀನಿ. ಬಾಬಾ ಹೇಳ್ತಾರೆ ಈ ಕಾನ್ಷಿಯಸ್ ಚೇಂಜ್ ಆಗಬೇಕು. ಆದರೆ ಇದನ್ನೇನು ಮಾಡ್ತೀರಿ? ಕ್ಷಣ ಕ್ಷಣ ಮರಿತೀರಿ, ಘಡಿ ಘಡಿ ಭೂಲ್ ಜಾತೆ. ನೀವು ಘಡಿ ಘಡಿನೂ ಮರಿತೀರಿ. ಏನು ಯಾವ ವಿಷಯವನ್ನು ನಾ ಯಾರಿದ್ದೀನಿ ಅನ್ನೋದು ಮರಿತೀರಿ, ನಾ ಯಾರು ಅಲ್ಲ ಅದನ್ನು ಸತ್ಯ ಅಂತ ತಿಳ್ಕೊಳ್ತೀರಿ. ಟೆಂಪ್ರರಿ ಸಿಕ್ಕಿರುವ ಜವಾಬ್ದಾರಿಗಳನ್ನು, ಪಾತ್ರಗಳನ್ನು, ಸಂಬಂಧಗಳವೇ ಸತ್ಯ, ಅದು ಅದೇ ನಾನಿದ್ದೀನಿ, ಶರೀರನೇ ನಾನು ಅಂತ ತಿಳ್ಕೊಂಡ್ಬಿಡ್ತೀರಿ ಅಂತಾರೆ ಬಾಬಾ. ಯಹ ತೋ ಪೂರಿ ಯಾದ್ ಕರ್ನೆ ಚಾಹಿಯೇನಾ, ನಾನು ಯಾರು ಅನ್ನುವಂಥದ್ದು ಪೂರ್ಣ ನೆನಪಿರಬೇಕು, ನ್ಯಾಚುರಲ್ ನೆನಪಿರ್ಬೇಕಂತಾರೆ ಬಾಬಾ. ಹೆಂಗೆ ನಾವು ನಾ ಹೆಣ್ಮಗಳು ಗಂಡ್ಮಗಳು ಅಂತ ಗಂಡ್ಮಗನೋ ಅಂತ ಯಾವುದಾದ್ರೂ ವಿಷಯದಲ್ಲಿ ವಿಚಾರ ಮಾಡೋದಿಲ್ಲ. ಹಾಂ, ನಾ ಸ್ತ್ರೀನೇ ಇದ್ದೀನಿ, ಹೆಣ್ಮಗಳಿದ್ದೀನಿ, ಕುಮಾರಿ ಇದ್ದೀನಿ ಅಂತ. ಹಾಗೆ ಬಾಬಾ ಹೇಳ್ತಾರ, ನೆನಪು ಅಷ್ಟು ಪಕ್ಕಾ ಆಗಬೇಕು ನಾ ಆತ್ಮ ಅನ್ನುವಂಥದ್ದು. ಕಾನ್ಷಿಯಸ್ ಒಳಗೆ ಸದಾ ಜಾಗೃತಿ ಇರಬೇಕು. ನಾ ಆತ್ಮನೇ ಈ ಶರೀರದ ಮೂಲಕ, ಈ ಪಾತ್ರದ ಮೂಲಕ ಅಥವಾ ಈ ಒಂದು ಸಿಕ್ಕಿರುವ ಕ್ಯಾರೆಕ್ಟರ್ನ ಮೂಲಕ ನಾನು ನನ್ನ ಆ್ಯಕ್ಟಿಂಗನ್ನು ಮಾಡ್ತಿದ್ದೀನಿ. ಆ್ಯಕ್ಟಿಂಗ್ ಮಾಡೋದು ಅಂದರೆ ಈ ಆ್ಯಕ್ಟಿಂಗ್ ನಡೀತಾ ಇರೋದು ಫಿಕ್ಸ್ಡ್ ಡ್ರಾಮಾದ ಸ್ಕ್ರಿಪ್ಟ್ನ ಅನುಸಾರ. ಇಲ್ಲಿ ಮಾಡೋದು ನಡೆಯುವುದು ಯಾರು ಯಾರಿಗೇನೂ ಮಾಡ್ತಾ ಇಲ್ಲ, ಎಲ್ಲವೂ ನಡೀತಾ ಇದೆ. ಕಣ ಕಣ ಶಬ್ದ ವೈಬ್ರೇಷನ್ನು ಕೂಡ ಡ್ರಾಮಾದ ಫಿಕ್ಸ್ ಸ್ಟೋರಿ ಅನುಸಾರ ನಡೀತಾ ಇದೆ. ಬಟ್ ಇದರಲ್ಲಿ ಆತ್ಮ ಸಾಕ್ಷಿಯಾಗಿ ತನ್ನ ಪಾರ್ಟ್ ನಡೀತಾ ಇರುವುದನ್ನು ನೋಡ್ತದ. ಈ ಮಾತು ಎಂದಿಗೂ ಮರಿಬೇಡ್ರಿ ಅಂತ ಹೇಳ್ತಾರೆ ಬಾಬಾ. ಇದರಲ್ಲೇ ಗಳಿಕೆ ಇದೆ, ಇದರಲ್ಲೇ ಜನ್ಮ ಜನ್ಮದ ವಿಕರ್ಮಗಳು ವಿನಾಶ ಆಗ್ತದೆ. ವಿಕರ್ಮ ಅಂದರೆ ಅರವತ್ತ್ಮೂರು ಜನ್ಮದ ದೇಹ ಭಾನದಲ್ಲಿ ಬಂದು ಯಾವುದನ್ನು ಸತ್ಯ ಅಂತ ಅನುಭವ ಮಾಡಿದ್ದೀವಿ, ನೆನಪುಗಳನ್ನು ಕೂಡಿಟ್ಟುಕೊಂಡಿದ್ದೀವಿ, ಎಲ್ಲ ನೆನಪುಗಳು, ಆ ಎಲ್ಲ ಅನುಭವಗಳನ್ನು, ಆ ಎಲ್ಲ ಏನೆಲ್ಲ ಪ್ರಭಾವಗಳದಾವ ಮನಸ್ಸಿನಲ್ಲಿ, ಅದೆಲ್ಲವನ್ನು ಬಾಬಾ ಹೇಳ್ತಾರೆ ಮರಿ ಮರ್ ತೆಗೆದು ಹಾಕಬೇಕು, ವಿಸ್ಮೃತಗೊಳಿಸ್ಬೇಕು. ಇದಕ್ಕೆ ವಿಕರ್ಮ ವಿನಾಶ ಮಾಡ್ಕೊಳ್ಳೋದು ಅಂತ ಹೇಳ್ತಾರೆ ಬಾಬಾ. ದೇಹ ಅಭಿಮಾನ್ ಸೇ ಕುಚ್ ನ ಕುಚ್ ವಿಕರ್ಮ ಬನ್ ಜಾತಾ ಹೈ. ದೇಹ ಅಭಿಮಾನ್ ಇದ್ದಾಗ ಒಂದಿಲ್ಲ ಒಂದು ವಿಕರ್ಮ ಆಗೇತದ. ಐಸಾ ಭಿ ನಹಿ ಮನುಷ್ಯ ಸದೈವ ವಿಕರ್ಮ ಕರ್ತೆ ಹೈ, फिर भी कमाई तो बंद हो जाती है ना। इसीलिए जितना हो सके याद की यात्रा में ढीला नहीं पड़ना चाहिए। ಬಾಬಾ ಅಂತಾರ, ಮಕ್ಕಳೇ ಎಷ್ಟು ಸಾಧ್ಯ ಅಷ್ಟು ನೆನಪಿನ ಯಾತ್ರೆಯಲ್ಲಿ ಎಂದಿಗೂ ಕೂಡ ಲೂಸ್ ಆಗಬೇಡ್ರಿ ಅಂತಾರೆ ಬಾಬಾ. ನೆನಪಿನ ಯಾತ್ರೆ, ನಾನು ಯಾರು, ನಾನು ಯಾರಲ್ಲ, ನಾ ಎಲ್ಲಿಂದ ಬಂದೀನಿ, ನ ಯಾವುದೂ ನಂದಲ್ಲ, ನನ್ನವ್ರು ಯಾರು ಪರಮಾತ್ಮ ತಂದೆ, ನನ್ನವ್ರು ಯಾರಲ್ಲ, ಯಾರು ಕೇವಲ ಡ್ರಾಮಾದಲ್ಲಿ ಸಿಕ್ಕ ಪಾತ್ರಧಾರಿಗಳು, ಅವರನ್ನು ನಿಜ ಅಂತ ತಿಳ್ಕೊಂಡಿವಿ. ರಿಯಲ್ ಸತ್ಯ ಸ್ವರೂಪದಲ್ಲಿ ನನ್ನ ಆತ್ಮನ ಸತ್ಯದಿ, ನನ್ನ ಸತ್ಯ ತಂದೆ ಪರಮಾತ್ಮ ಇದ್ರೂ ಕೂಡ ಅವರನ್ನು ಸೈಡಿಗೆ ಇಡ್ತೀವಿ. ಅದಕ್ಕೆ ಬಾಬಾ ಹೇಳ್ತಾರೆ, ಎಂದೂ ನೆನಪಿನ ಯಾತ್ರೆಯಲ್ಲಿ ಲೂಸ್ ಆಗಬೇಡ್ರಿ. ನೆನಪು ಅಂದರೆ ಕೇವಲ ಕುತ್ಕೊಂಡು ಆತ್ಮ ಆತ್ಮ ಅಂದ್ಕೊಂಡು ಬಾಬಾ ನೆನಪು ಮಾಡೋದು ನೆನಪಲ್ಲ. ನೆನಪಿನ ಯಾತ್ರೆ ಅಂದರೆ ನಾನು ಎಲ್ಲಿಂದ ಯಾತ್ರೆ ಶುರು ಮಾಡಿದೆ, ನಾನು ಏನಿದ್ದೀನಿ ಏನಲ್ಲ, ಈ ನನ್ನವ್ರು ಯಾರು ಯಾರಲ್ಲ, ಇದು ಸದಾ ಸ್ಮೃತಿ ಇರಬೇಕು, ಇದರಲ್ಲೆಂದಿಗೂ ಲೂಸ್ ಆಗಬೇಡ್ರಿ ಅಂತಾರೆ ಬಾಬಾ. ಏಕಾಂತ ಮೇ ಬೈಠ ಅಪ್ನೆ ಸಾಥ್ ವಿಚಾರ್ ಸಾಗರ್ ಮಂಥನ್ ಕರ್ ಪಾಯಿಂಟ್ಸ್ ನಿಕಾಲ್ನಿ ಚಾಹಿಯೆ. ಬಾಬಾ ಅಂತಾರ, ಏಕಾಂತದಲ್ಲಿ ಕುಳಿತು ತಮ್ಮ ಜೊತೆಗೆ ತಾವೇ ಮಾತಾಡಬೇಕು, ವಿಚಾರ ಸಾಗರ ಮಂಥನ ಮಾಡಿ ಪಾಯಿಂಟ್ಸ್ ತೆಗಿಬೇಕು ಅಂತ. ಯಾವ ವಿಷಯದಲ್ಲಿ? ನೆನಪಿನ ಯಾತ್ರೆಗೆ ಸಂಬಂಧಪಟ್ಟಂತೆ ನಾನು ಯಾರಿದ್ದೀನಿ, ನಾ ಯಾರಲ್ಲ ಯಾರಲ್ಲ, ನಾ ಯಾರಿದ್ದೀನಿ, ಹೇಗೆ ಬ್ರಹ್ಮ ಬಾಬಾ ಮಾಡ್ತಿದ್ರು, ಯಶೋಧಾನು ಆತ್ಮ, ನಾರಾಯಣ ಆತ್ಮ ಅಂತ ಹೀಗೆ ಎಲ್ಲರ ಹೆಸರು ಬರೆದು ಅವರ ಆತ್ಮಾಧಾರ ಅವರ ಆತ್ಮಾಧಾರ ಅಂತ ಅಭ್ಯಾಸ ಮಾಡ್ತಿದ್ರು. ಹಾಗೆ ನೀವು ಏಕಾಂತದಲ್ಲಿ ಕುತ್ಕೊಂಡು ಮಾಡಬೇಕಂತಾರೆ ಬಾಬಾ. ದೇಹಿ ಅಭಿಮಾನಿ ಬನ್ನೇಕಿ ಪ್ರಾಕ್ಟೀಸ್ ಕರ್ನಿ ಹೇ. ಬಾಬಾ ಹೇಳ್ತಾರೆ, ಎಲ್ಲವನ್ನ ಮಾಡ್ತಾ ನಿರಂತರ ಸ್ಮೃತಿ ಇರಲಿ, ಆತ್ಮ ದೇಹದೊಳಗಿದ್ದು ದೇಹದಿಂದ ಪರೆಯಾಗುವ ನಿರಂತರ ಪ್ರಾಕ್ಟೀಸ್ ಇರಬೇಕು. ಹಮ್ ಆತ್ಮ ಇನ್ಕೋ ಸೌದಾ ದೇತೆ ಹೇ, ಹಮ್ ಆತ್ಮ ವ್ಯಾಪಾರ ಕರ್ತೆ ಹೇ. ಹ್ಞೂ ಈ ಥರ ಅಭ್ಯಾಸ ಆಗಬೇಕು. ನಾವು ಆತ್ಮ ಇವ್ರ ಜೊತೆಗೆ ವ್ಯಾಪಾರ ಮಾಡ್ತಾ ಇದ್ದೀವಿ, ನಾವು ಆತ್ಮ ಇವರಿಗೆ ಕೊಡು ತಗೊಳ್ಳುವ ವ್ಯವಹಾರ ಮಾಡ್ತಾ ಇದ್ದೀವಿ, ನಾವು ಆತ್ಮ ಇವರಿಗೆ ಊಟ ಬಡಿಸ್ತಾ ಇದ್ದೀವಿ ಶರೀರದ ಕ್ಯಾರೆಕ್ಟರ್ನ ಮೂಲಕ, ನಾನು ಆತ್ಮ ಈ ಇಂದ್ರಿಯಗಳ ಮೂಲಕ ಮಾತಾಡುವುದನ್ನು ನೋಡ್ತಾ ಇದ್ದೀನಿ ಅಂತ ಬಾಬಾ ಹೇಳ್ತಾರೆ. ಈ ರೀತಿ ನಿರಂತರ ತಮಗೆ ತಾವು ಅಭ್ಯಾಸ ಮಾಡಬೇಕಾಗಿದೆ.
ಧಾರಣೆಗಾಗಿ ಮುಖ್ಯ ಸಾರ್, ಹರ್ ಪ್ರಕಾರ ಸೆ ಪುರುಷಾರ್ಥ ಕರ್ನಾ ಹೈ. ಹರ್ ಪ್ರಕಾರ ಪ್ರತಿ ಎಲ್ಲ ರೀತಿಯ ಪುರುಷಾರ್ಥ ಮಾಡ್ರಿ. ಅಂದರೆ ಎಲ್ಲ ರೀತಿಯ ಅಂದರೆ ಏನೆಲ್ಲ ಇಲ್ಲಿವರೆಗೆ ಕ್ಯಾರೆಕ್ಟರ್ನ ಮನಸ್ಸು ಏನೆಲ್ಲ ವಿಷಯಗಳನ್ನು ನಾನು ನಂದು ಅಂತ ತಿಳ್ಕೊಂಡಿದೆ ಅದೆಲ್ಲದರಿಂದ ಡಿಟ್ಯಾಚ್ ಆಗುವಂಥ, ಅದ್ಯಾವುದೂ ನಾನಲ್ಲ, ನಾನು ಕೇವಲ ಆತ್ಮ ಇದ್ದೀನಿ ಅನ್ನೋದು ಮನಸ್ಸಿಗೆ ಪಕ್ಕ ಆಗಬೇಕು. ಬರೀ ನಾನು ಆತ್ಮ ಅಲ್ಲ, ನಾನು ಸಂಪೂರ್ಣ ಬಾಬನ್ ಸಮಾನ್ ಪವಿತ್ರ ಸ್ವಚ್ಛ ಆತ್ಮ ಇದ್ದೇನೆನ್ನುವ ಸತ್ಯ ಅನುಭವ ಆಗಬೇಕು ಅಂತ ಎಲ್ಲ ರೀತಿಯ ಪುರುಷಾರ್ಥವನ್ನು ಮಾಡ್ರಿ. ಅಂದರೆ ಎಲ್ಲ ರೀತಿಯ ಪುರುಷಾರ್ಥ ಯಾಕೆ ಮಾಡಬೇಕಾಗಿದೆ? ಅಲ್ಟಿಮೇಟ್ ನಮ್ಮ ಗುರಿ ಇದೆ ಹಂಡ್ರೆಡ್ ಪರ್ಸೆಂಟ್ ಸೋಲ್ ಕಾನ್ಷಿಯಸ್, ಆ ಒಂದು ಹೈಯರ್ ಕಾನ್ಷಿಯಸ್ಸನ್ನು ತಲುಪೋದು, ಸುಪ್ರೀಂ ಸೋಲ್ ಕಾನ್ಷಿಯಸ್ ಶಿವ್ ಬಾಬಾರ ಸಮಾನ ಅವಸ್ಥೆಯನ್ನು ಪ್ರಾಪ್ತ ಮಾಡ್ಕೊಳ್ಳೋದೇ ನಮ್ಮ ಮುಖ್ಯ ಗುರಿ ಇರೋದ್ರಿಂದ ಎಲ್ಲ ರೀತಿಯ ಪುರುಷಾರ್ಥ ಮಾಡಬೇಕಿದೆ. ಫಿಕರ್ ನಹಿ ಕ್ಯೂಂಕಿ ಹಮಾರಾ ರೆಸ್ಪಾನ್ಸಿಬಲ್ ಸ್ವಯಂ ಬಾಬಾ ಹೇ. ನಮಗೆ ಯಾವ ಚಿಂತೆನೂ ಇಲ್ಲ. ಯಾಕೆ ಅಂದರೆ ನಮ್ಮ ಸ್ವಯಂ ಒಂದು ಜವಾಬ್ದಾರ ಬಾಬಾ ಇದ್ದಾರೆ. ಹೇಗೆ ಬಾಬಾ ಅಂತ ನಾವು ಅನ್ಕೋತೀವಿ, ಹಾಂ ಬಾಬಾ ಅದಾರ ಬಾಬಾ ಅದಾರ, ಎಲ್ಲ ಸರಿ ನಡೆದಿತ್ತು ಡ್ರಾಮಾದೊಳಗೆ ನಮ್ಮ ಆ್ಯಕ್ಟಿಂಗ್ ಒಳಗೆ ಅಂದ್ರೆ ಹಾಂ ಬಾಬಾ ಅದಾರ, ಸ್ವಲ್ಪ ಕೆಡ್ತು ಅಂದ್ರೆ ಬಾಬಾ ಹೀಗೆ ಯಾಕ್ರಿ ಅಂತೀವಿ. ಇದು ಬಾಬಾ ಇದಾರ ಅಲ್ಲ, ಬಾಬಾ ಜವಾಬ್ದಾರ ಅದಾರ ಅಂದಿದ್ರರ್ಥ ನಾ ಆತ್ಮ ಆ್ಯಕ್ಟರ್ ಇದ್ದೀನಿ, ಅಕರ್ತಾ ಇದ್ದೀನಿ. ಹೇಗೆ ಬಾಬಾ ಅಕರ್ತಾ ಅದಾರೋ ನಾನು ಅಕರ್ತಾ ಇದ್ದೀನಿ. ಹೇಗೆ ಬಾಬಾ ಸಾಕ್ಷಿ ದೃಷ್ಟಾಗಿ ವಿಶ್ವ ನಾಟಕ ನೋಡ್ತಿದ್ದಾರೋ ನಾನು ಹಾಗೇ ಈ ವಿಶ್ವ ನಾಟಕವನ್ನು ನೋಡ್ತಾ ಇದ್ದೀನಿ, ಶರೀರವನ್ನು ಧಾರಣೆ ಮಾಡಿ. ಆದರೆ ಈ ಒಂದು ನಾಟಕದಲ್ಲಿ ಒಬ್ಬ ಡೈರೆಕ್ಟರ್ ಹೀರೋನಿಗೆ ಯಾವಾಗ ಪಾರ್ಟ್ ಕೊಡ್ತಾರೋ, ಯಾವುದಾದ್ರೂ ಒಂದು ಸ್ಟೋರಿ ಸೆಲೆಕ್ಟ್ ಮಾಡ್ತಾರೋ, ಒಂದು ರೋಲ್ ಇದೆ, ಆ ರೋಲಿಗೆ ಒಂದು ಸ್ಟೋರಿ ಇದೆ, ಆ ಸ್ಟೋರಿ ಒಳಗೆ ಏನೆಲ್ಲ ಇದೆ, ಏನೆಲ್ಲ ನಡೀತದೆ, ಏನೆಲ್ಲ ಲುಕ್ಸಾನ್ ಆಗ್ತದೆ, ಸಾಮಾನುಗಳ ಅವಶ್ಯಕತೆ ಅದ, ಯಾವ ಯಾವಾಗ ಯಾವ ಪಾರ್ಟನ್ನು ಚೇಂಜ್ ಮಾಡಬೇಕು, ಇದೆಲ್ಲ ಡೈರೆಕ್ಟರ್ನ ಕೆಲಸ, ಜವಾಬ್ದಾರಿ ಡೈರೆಕ್ಟರ್. ಕೇವಲ ಆ್ಯಕ್ಟರ್ನ ಕೆಲಸ ಆ್ಯಕ್ಟಿಂಗ್ ಮಾಡೋದು. ಅದಕ್ಕೆ ಬಾಬಾ ಹೇಳ್ತಾರೆ, ಮಕ್ಕಳೇ ಈ ಜಗತ್ತನ್ನೇ ನಿಮ್ದು ಎದುರು ಚಿಂತೆ ಚಿಂತೆ ಎದಕ್ಕೆ ಮಾಡ್ತೀವಂದರೆ ಅದು ಜಗತ್ತು ನಂದು, ಸಂಸಾರ ನಂದು, ಶರೀರ ಸಂಬಂಧ ಪರಿವಾರ ನಂದು ಅಂತ ತಿಳ್ಕೊಂಡಿದ್ದೀವಿ, ಅದಕ್ಕೆ ನಮಗೆ ಜವಾಬ್ದಾರಿ ಚಿಂತೆ ಭಾಳ ಇದೆ. ಆದರೆ ಬಾಬಾ ಅಂತಾರೆ, ನೀ ಆತ್ಮ ಇದಿ, ಈ ಸತ್ಯದಲ್ಲಿ ಸ್ಥಿತ ಆಗಿಬಿಟ್ಟಿ ಅಂತಂದರೆ ಇಲ್ಲಿ ಯಾವುದ್ರದ್ದು ಚಿಂತೆ ನಿನಗಿಲ್ಲ. ಯಾಕಂದರೆ ಎಲ್ಲ ಜವಾಬ್ದಾರಿ ಯಾರಿದ್ದಾರ? ಬಾಬಾ. ಹಮಾರ ಕುಚ್ ಭಿ ವ್ಯರ್ಥ ನಹಿ ಜಾ ಸಕ್ತಾ. ಇಲ್ಲಿ ಏನೂ ನಮ್ಮದು ವ್ಯರ್ಥ ಆಗಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲವೂ ರೆಡಿಮೇಡ್ ಡ್ರಾಮಾದ ಸ್ಕ್ರಿಪ್ಟ್ನ ಅನುಸಾರ ನಡೀತಾ ಇದೆ ಅಂತಂದಮೇಲೆ ಇಲ್ಲಿ ಏನೂ ವ್ಯರ್ಥ ಆಗೋದಿಲ್ಲ ಅಂತಾರೆ ಬಾಬಾ. ಎಲ್ಲವೂ ಡ್ರಾಮಾ ಪ್ಲಾನ್ ಅನುಸಾರ ನಡೀತಾ ಇದೆ.
ಸೆಕೆಂಡ್ ಪಾಯಿಂಟ್, ಬಾಬಾ ಸಮಾನ್ ಬಹುತ್ ಬಹುತ್ ಸ್ವೀಟ್ ಬನ್ನ ಹೇ. ಶಿವ ಬಾಬಾ ಯಾರು ಸುಪ್ರೀಂ ಕಾನ್ಷಿಯಸ್ಸಲ್ಲಿ ಇರ್ತಾರೆ ಅವರು ಸಮಾನ್ ಮಧುರ ಪ್ಯೂರ್ ಆಗಬೇಕಿದೆ. ಅನೇಕೋಂಕ ಕಲ್ಯಾಣ ಕರ್ನಾ ಹೇ. ಅನೇಕ ಆತ್ಮರನ್ನು ಅವರ ಆತ್ಮಿಕ ದೃಷ್ಟಿಯಲ್ಲಿ ನೋಡ್ತಾ ಅವರನ್ನು ಕೂಡ ದೇಹಭಾನದಿಂದ ಮುಕ್ತಗೊಳಿಸುವ ಸೇವೆಯನ್ನು ಮಾಡ್ರಿ. ಇಸ್ ಅಂತಿಮ ಜನ್ಮ ಮೇ ಪವಿತ್ರ ಜರೂರ್ ಬನ್ನ ಹೇ. ಈ ಅಂತಿಮ ಜನ್ಮದಲ್ಲಿ ಬಾಬನ್ ಸಮಾನ್ ಪವಿತ್ರಂತೂ ಆಗಲೇಬೇಕು. ಆದರೆ ಎಟ್ಲೀಸ್ಟ್ ಮಿನಿಮಮ್ ಏನು ಬಾಬಾ ಶಾರೀರಿಕವಾದ ಸ್ಥೂಲ ಪವಿತ್ರತೆಯ ಭೋಜನ, ಉಣ್ಣುವ ತಿನ್ನುವ ಕುಡಿಯುವ ಅಥವಾ ಏನು ಬ್ರಹ್ಮಚರ್ಯದ ಪತ್ತೆ ಹೇಳಿದ್ದಾರೆ, ಅದಂತೂ ಮಿನಿಮಮ್ ಪಾಲನೆ ಅವಶ್ಯ ಮಾಡಲೇಬೇಕಿದೆ. ದಂಧಾ ಆದಿ ಕರ್ತೆ ಅಭ್ಯಾಸ ಕರ್ನಾ ಹೇ ಕಿ ಮೈ ಆತ್ಮ ಹೂಂ. ದಂಧಾ ಕೆಲಸ ಕಾರ್ಯಗಳನ್ನು ಮಾಡ್ತಿದ್ರು ಕೂಡ ಎಲ್ಲ ಮಾಡ್ತಿದ್ರು ಅಭ್ಯಾಸ ಇರಲಿ, ನಾನು ಆತ್ಮ ಇದ್ದೀನಿ ಅಂತ. ಹೇಗೆ ಹೇಗೆ ಒಬ್ಬ ಹೀರೋನಿಗೆ ಒಂದು ಶೂಟಿಂಗಲ್ಲಿ ಅವನಿಗೆ ಆ್ಯಕ್ಟಿಂಗ್ ಕೊಟ್ಟಿದೆ, ಒಂದು ಫಿಲ್ಮ್ನಲ್ಲಿ ಆ್ಯಕ್ಟಿಂಗ್ ಕೊಟ್ಟಿದೆ, ಅವನು ಪ್ರತಿ ಕ್ಷಣವೂ ಫೀಲ್ ಮಾಡ್ತಾನ, ನಾವೊಬ್ಬ ಹೀರೋ ಇದ್ದೀನಿ, ಹೀರೋ ಎಂತ ಹಾಂ ಆ ಆ ಕೆಲಸ ಅವನಿಗೆ ಒಂದು ರೈತನಾಗಿ ಹೊಲದಲ್ಲಿ ಲೇಬ್ ಲೇಬರಾಗಿ ಕೆಲಸ ಮಾಡೋದಿದೆ, ಹೀರೋನಿಗೆ ಅದು ಆ್ಯಕ್ಟಿಂಗ್ ರೋಲ್ ಸಿಕ್ಕಿದೆ. ಆದರೆ ಅವನಿಗೆ ಗೊತ್ತಿರ್ತದೆ ನಾನು ನಿಜವಾಗ್ಲೂ ಧನವಂತಿದ್ದೀನಿ, ನಾನು ನಿಜವಾಗಿಯೂ ಭಾಳ ಸ್ಥಿತಿವಂತಿದ್ದೀನಿ, ನಾನು ಭಾಳ ವೈಭವಯುಕ್ತ ವ್ಯಕ್ತಿತ್ವ ನಂದದ ಅಂತ ಅವನಿಗೆ ಗೊತ್ತಿರ್ತದ. ಆದ್ರೆ ಆ್ಯಕ್ಟಿಂಗ್ ಆಗಿರೋದ್ರಿಂದ ಏನೂ ಇಲ್ಲದಂತಹ ಭಾಳ ಕಷ್ಟಪಟ್ಟು ದುಡಿಯುವಂಥ ಆ್ಯಕ್ಟಿಂಗ್ ಮಾಡ್ತಾನೆ. ಬಾಬಾ ಹೇಳ್ತಾರೆ, ನೀವು ಡ್ಯೂಟಿ ಮಾಡಿರಿ, ಕೆಲಸ ಮಾಡಿರಿ, ಜವಾಬ್ದಾರಿಗಳನ್ನು ನಿಭಾಯಿಸ್ರಿ, ಏನೇ ಮಾಡಿರಿ ಒಳಗೆ ಗೊತ್ತಿರಲಿ ನಾನು ಆತ್ಮ ಇದ್ದೀನಿ. ಎಂಥ ಆತ್ಮ? ನಾನು ಪರಿಪೂರ್ಣ ಸಂಪನ್ನ ಸಂಪೂರ್ಣ ಆತ್ಮ ಇದ್ದೀನನ್ನುವಂಥ ಸತ್ಯ ಅಭ್ಯಾಸ ನಿರಂತರ ಇರಬೇಕಂತಾರೆ ಬಾಬಾ. वरदान, प्रवृत्ति के विस्तार में रहते फरिश्ते बन पन का साक्षात्कार कराने वाले ಸಾಕ್ಷಾತ್ಕಾರ ಮೂರ್ತ ಭವ. ಪ್ರವೃತ್ತಿಯ ವಿಸ್ತಾರದಲ್ಲಿ ಇರುತ್ತಲೂ ಕೂಡ ಫರಿಸ್ತಾ ಸ್ಥಿತಿಯ ಸಾಕ್ಷಾತ್ಕಾರ ಮಾಡಿಸುವಂತಹ ಸಾಕ್ಷಾತ್ಕಾರ ಮೂರ್ತ ಭವ. प्रवृत्ति का विस्तार होते हुए भी विस्तार को समेटते और उपराम रहने का अभ्यास करो. ಅಂಡರ್ಲೈನ್. ಪ್ರವೃತ್ತಿ ಅಂತಂದರೆ ಕೇವಲ ಸಂಸಾರಿಕ ಜೀವನ ಅಂತಲ್ಲ, ಸೇವಾ ಕೇಂದ್ರನೂ ಕೂಡ ಪ್ರವೃತ್ತಿನೇ ಆಗಿದೆ. ಇಲ್ಲಿಯೂ ಪರಿವಾರ ಇದೆ, ಬಾಬಾ ಮಾತಾಪಿತಾ ಇದ್ದಾರ, ಅಕ್ಕಂದ್ರಿದ್ದಾರೆ, ಎಲ್ಲ ಸಹೋದರ ಸಹೋದರಿಯರಿದ್ದಾರೆ, ಇದು ಕೂಡ ಪ್ರವೃತ್ತಿ. ಮನೆಯೂ ಕೂಡ ಪ್ರವೃತ್ತಿ. ಪ್ರವೃತ್ತಿ ವಿಸ್ತಾರ ಆಗ್ತಾ ಹೋಗ್ತಾ ಇದೆ. ಸೇವಾ ಕೇಂದ್ರದಲ್ಲಿ ಸಂಖ್ಯೆ ಹೆಚ್ಚಾಗ್ತಾ ಇದೆ, ಕಾರೋಬಾರ್ ಹೆಚ್ಚಾಗ್ತಾ ಇದೆ, ಮನೆಯ ಕಾರೋಬಾರ್ ಹೆಚ್ಚಾಗ್ತಾ ಇದೆ, ಸಾಮಾನು ಹಾಗೆ ಸಂಬಂಧಗಳು ಹೆಚ್ಚಾಗ್ತಿದ್ದಾವೆ. ಅದು ಎಷ್ಟೇ ವಿಸ್ತಾರ ಆಗಿದ್ರೂ ವಿಸ್ತಾರವನ್ನು ಸಂಕೀರ್ಣಗೊಳಿಸುವಂತಹ ಮತ್ತು ಆ ವಿಸ್ತಾರದಿಂದ ಡಿಟ್ಯಾಚ್ ಆಗಿ ಉಪರಾಮಾಗುವಂಥ ಅಭ್ಯಾಸ ನಿರಂತರ ಮಾಡ್ತಾನೆ ಇರಬೇಕು ಅಂತಾರೆ ಬಾಬಾ.
ಹ್ಞೂ ಯಾಕಂದರೆ ಯಾವಾಗ ಯಾವಾಗ ನಾವು ಅಲ್ಲಿ ಸಿಕ್ಕಾಕೋತೀವತ್ತಂದರೆ ಈ ಸಂಸಾರ, ಸಂಬಂಧಗಳು, ಕೆಲಸ, ಜವಾಬ್ದಾರಿ ರಿಯಲ್ ಅಂತ ಅನುಭವ ಮಾಡ್ತೀವಿ. ಇದು ನಾಟಕದಲ್ಲಿ ನಡೀತಾ ಇದೆ ಅಂತ ತಿಳ್ಕೊಳ್ಳಲ್ಲ, ಇದು ಆ್ಯಕ್ಟಿಂಗ್ ಅಂತ ತಿಳ್ಕೊಳ್ಳೋದಿಲ್ಲ. ಖರೇನೇ ಅಪ್ಪ, ನಾ ದೇಹನೇ ಇದ್ದೀನಿ, ನಾನು ಅವು ಇದ್ದೀನಿ, ಅಕ್ಕಿದ್ದೀನಿ, ನಾ ತಂಗಿದ್ದೀನಿ, ಅಪ್ಪಿದ್ದೀನಿ ಅಂತ ಯಾವಾಗ ತಿಳ್ಕೊಳ್ತೀವಿ ಅವಾಗಲೇ ಆ ವಿಸ್ತಾರ ಬೆಳೆಸ್ಕೊಂತ ಅದರಲ್ಲಿ ಸಿಕ್ಕಾಕೊಳ್ತಾ ಹೋಗ್ತೀವಿ. ಅದಕ್ಕಾಗಿ ಬಾಬಾ ಹೇಳ್ತಾರೆ, ಭಲೇ ವಿಸ್ತಾರ ಎಷ್ಟೇ ವಿಸ್ತಾರ ಆಗಲಿ, ಸಂಸಾರ ಪ್ರವೃತ್ತಿ ವಿಸ್ತಾರ ಆಗಲಿ, ಆದರೆ ವಿಸ್ತಾರವನ್ನು ಸಂಕೀರ್ಣ ಮಾಡುವ ಮತ್ತು ವಿಸ್ತಾರದಿಂದ ಪ್ರಪಂಚ ಎಷ್ಟೇ ವಿಶಾಲ ಆಗಲಿ, ನಮ್ಮ ಪರಿವಾರಗಳು ಎಷ್ಟೇ ದೊಡ್ಡದಾಗಲಿ, ನೀವು ಬುದ್ಧಿಯಿಂದ ಉಪರಾಮ್ ಇರ್ರಿ. ಅರ್ಥ ಉಪರಾಮ್ ಇರೋದು ಅಂದರೆ ಉಪರಾಮ್ ಇರ್ರಿ ಅನ್ನೋದು ಭಾಳ ಸರಳ ಇದೆ. ಹಾಗಂದರೆ ಏನು ಉಪರಾಮ್ ಆಗೋದು? ಅರ್ಥಾತ್ ಜನಕ ಮಹಾರಾಜನ ಹಾಗೆ ಇದು ನಂದಲ್ಲ ಮತ್ತು ನಿಜಾನೂ ಅಲ್ಲ. ಸಂಬಂಧ, ಶರೀರ, ವ್ಯಕ್ತಿತ್ವ, ಬೀಕೆ, ಇದು ಬಾಬಾ ಕೊಟ್ಟಂಥ ರೋಲ್, ಡ್ರಾಮಾ ಕೊಟ್ಟಂಥ ರೋಲ್ ಟೆಂಪ್ರರಿ ಇದೆ. ಇದು ನಾನಲ್ಲ ಮತ್ತು ಇದು ಸತ್ಯ ಅಲ್ಲ ಮತ್ತು ಇದು ಇರುತಕನೂ ಇದು ಕೂಡ ಬಾಬಂದ ಇದೆ. ಇದೇ ಉಪರಾಮ್ ಆಗುವ ಅಭ್ಯಾಸ. ಅಭಿ ಅಭಿ ಸ್ಥೂಲ ಕಾರ್ಯ ಕರ್ ರಹೆ ಹೇ, ಅಭಿ ಅಭಿ ಅಶರೀರಿ ಹೋಗಯೇ. ಈಗೀಗ ಸ್ಥೂಲ ಕಾರ್ಯ ಮಾಡೋದು, ಈಗೀಗ ಶರೀರದಿಂದ ಅಶರೀರಿ ಆಗಿಬಿಡೋದು ಅಂತಾರೆ ಬಾಬಾ. ಯಹ ಅಭ್ಯಾಸ ಫರಿಸ್ತೇಪನ್ ಕಾ ಸಾಕ್ಷಾತ್ಕಾರ ಕರಾಯೇಗಾ. ಈ ಅಭ್ಯಾಸವು ಫರಿಸ್ತಾ ಸ್ಥಿತಿಯ ಸಾಕ್ಷಾತ್ಕಾರವನ್ನು ಮಾಡಿಸ್ತದೆ. ऊंची स्थिति में रहने से छोटी छोटी बातें व्यक्त भाव की ಅನುಭವ ಹೋಂಗೆ. ಶ್ರೇಷ್ಠ ಸ್ಥಿತಿಯಲ್ಲಿರೋದ್ರಿಂದ ಚಿಕ್ಕ ಚಿಕ್ಕ ಮಾತುಗಳು ವ್ಯಕ್ತ ಭಾವದ ಅನುಭವ ಮಾಡಿಸ್ತವೆ. ಊಂಚಾ ಜಾನೆ ಸೆ ನೀಚಾಪನ್ ಆಪೇ ಹಿ ಛೂಟ್ ಜಾಯೇಗಾ. ಬಾಬಾ ಹೇಳ್ತಾರೆ ಹೇಗೆ ಎಷ್ಟು ನಾವು ಹೈಯೆಸ್ಟ್ ಸ್ಥಿತಿಯಲ್ಲಿ ಇರ್ತೀವಿ, ಅರ್ಥಾತ್ ಸೋಲ್ ಕಾನ್ಷಿಯಸ್, ನಾ ಆತ್ಮ ಅವಿನಾಶಿ ಅಂದರೆ ಎಂದಿಗೂ ಸವಿಯಲಾರದ, ಮುರಿಯಲಾರದ, ಅಳುಕಲಾರದ, ಬದಲಾಗದಂತಹ ಪರಿಪೂರ್ಣ ಸತ್ಯ ಇದೀನ, ಸತೋ ಗುಣಿ ಇದ್ದೀನಿ. ನನ್ನ ಸತೋಗುಣದಲ್ಲಿ ಯಾವ ಯುಗದಲ್ಲೂ ಫರಕ್ ಬೀಳಕ್ಕೆ ಸಾಧ್ಯ ಇಲ್ಲ. ನಾ ಆತ್ಮ ಸತೋಗುಣಿ, ಆ ಸತೋ ಗುಣಗಳು ಅವಿನಾಶಿ ಅದಾವ. ಅರ್ಥಾತ್ ಪವಿತ್ರತಾ, ಸುಖ, ಶಾಂತಿ ಯಾವ ಯುಗದಲ್ಲೂ ಕೂಡ ಕಮ್ಮಿ ಆಗೋದಿಲ್ಲ, ಅದರಲ್ಲಿ ಯಾವುದೇ ರೀತಿ ವ್ಯತ್ಯಾಸ ಆಗೋದಿಲ್ಲ. ಆದರೆ ನಾ ಮರ್ತು ಬಿಡ್ತೀನಿ, ದ್ವಾಪರ ಯುಗದಿಂದ ನಾ ಇಂಥ ಸತೋಗುಣಿ ಅವಿನಾಶಿ ಆತ್ಮ ಇದ್ದೀನಿ ಅನ್ನುವಂಥ ಸತ್ಯವನ್ನು ಮರ್ತು ಬಿಡ್ತೀನಿ. ಅದಕ್ಕಾಗಿಯೇ ಬಾಬಾ ಹೇಳ್ತಾರೆ, ಯಾವಾಗ ಆ ಸತ್ಯದ ನಾಲೆಜ್ ಬಾಬಾ ನನಗೆ ಕೊಟ್ಟಿದ್ದಾರೆ, ಆ ನಾಲೆಜ್ನ ಅನುಸಾರ ನಾನು ಆ ಊಂಚಾ ಸ್ಟೇಜ್, ಆ ಸಂಪೂರ್ಣ ಪರಿಪೂರ್ಣ ಪವಿತ್ರ ಆತ್ಮ ಇದ್ದೀನಿ ಅನ್ನುವಂಥ ಶ್ರೇಷ್ಠ ಹೈಯರ್ ಕಾನ್ಷಿಯಸ್ಸಲ್ಲಿದ್ವಿ ಅಂದರೆ ನಿಮ್ಗೆ ಸಣ್ಣ ಸಣ್ಣ ಮಾತು ಏನೂ ಅನಿಸೋದಿಲ್ಲ ಅಂತಾರೆ ಬಾಬಾ. ಭಾಳ ಸಣ್ಣದಾಗಿಬಿಡ್ತದೆ, ಅದು ಹೊರಟು ಹೋಗ್ಬಿಡ್ತದ. ಅವಾಗ ನೀವು ಏನಾಗ್ಬಿಡ್ತೀರಿ? ಪರಿಶ್ರಮದಿಂದ ಮುಕ್ತ ಆಗ್ತೀರಿ. ಅಂದರೆ ಯಾವಾಗ ನಮ್ಮ ಸ್ಥಿತಿ ಸಣ್ಣದಿರ್ತದ, ಅರ್ಥಾತ್ ದೇಹಭಾನದ ಸ್ಮೃತಿ ಇರ್ತದ, ಅವಾಗ ಒಂದು ಮಾತು, ಒಂದು ಪರಿಸ್ಥಿತಿ ಬಹಳ ದೊಡ್ಡದಾದಂಥ ಅನುಭವ ಆಗ್ತದ. ಎಷ್ಟು ದೊಡ್ಡ ಪರಿಸ್ಥಿತಿ ಯಾಕೆ ಈ ಥರ ನನ್ನ ಜೀವನದಲ್ಲಿ ಅಂತ. ಯಾವಾಗ ನಿಮ್ಮ ಸ್ಥಿತಿ, ನಿಮ್ಮ ಕಾನ್ಷಿಯಸ್ ಸ್ಮೃತಿ ಭಾಳ ಶ್ರೇಷ್ಠ ಇರ್ತದೋ ಅವಾಗ ಆ ಮಾತು ಭಾಳ ಸಣ್ಣ ಸಣ್ಣದು ಅನ್ನಿಸ್ತದ ಅಂತ. ಸಮಯ ಬಿ ಬಚೇಗ, ಸೇವಾ ಬಿ ಫಾಸ್ಟ್ ಹೋಗಿ, ನಿಮ್ಮ ಸಮಯನೂ ಉಳಿತಾಯ ಆಗ್ತದ, ಸೇವೆನೂ ಕೂಡ ಭಾಳ ಫಾಸ್ಟಾಗಿ ನಡೀತದ. ಬುದ್ಧಿ ಇತನಿ ವಿಶಾಲ್ ಹೋ ಜಾಯೇಗಿ ಜೋ ಏಕ್ ಸಮಯ ಪರ್ ಕೈ ಕಾರ್ಯ ಕರ್ ಸಕ್ತಿ ಹೇ. ಅಂಡರ್ಲೈನ್. ಅನೇಕ ಬಾರಿ ಈ ರೀತಿ ಅನುಭವ ಆಗ್ತದ. ಸೇವಾ ಮಾಡ್ತಾ ಮಾಡ್ತಾ ಹೀಗನ್ನಿಸ್ತದಲ್ಲ, ಸೇವಾ ಮಾಡ್ತಾ ಮಾಡ್ತಾ ನನಗಿಷ್ಟು ಸೇವಾ ಆಗಿಬಿಟ್ಟಿದೆ, ಏನು ಏನು ಮಾಡ್ಬೇಕನ್ನೋದೇ ತಿಳಿತಾ ಇಲ್ಲ ಅಂತ. ಲೌಕಿಕದವರು ಅಂತಿರ್ತಾರ, ಅಲೌಕಿಕದಲ್ಲೂ ಕೂಡ ಕೆಲವು ಬಿ ಕೆ ಮೈಂಡ್ ಒಳಗಿಂತ ವಿಚಾರಗಳು ಬರ್ತಿರ್ತಾವ. ಯಾಕಂದರೆ ಭಾಳ ಕೆಲಸ ನನಗೆ ಏನು ಮಾಡ್ಬೇಕಂತ ತಿಳಿತಾ ಇಲ್ಲ, ಏನೂ ತಲೆನೇ ಹೊಳಿತಾ ಇಲ್ಲ ಅಂತ. ಇದು ಕೂಡ ದೇಹಭಾನನೆ, ಇದು ಕೂಡ ದೇಹಭಾನದ ಕಮ್ಜೋರಿ ಅಂತಾರೆ ಬಾಬಾ. ಅದಕ್ಕಾಗಿ ಯಾವಾಗ ನಾವು ಈ ಒಂದು ಸ್ಥಿತಿಯನ್ನು ಅತಿ ಶ್ರೇಷ್ಠ ಅನುಭವ ಮಾಡ್ತೀವಿ, ಆಗ ದೊಡ್ಡ ದೊಡ್ಡ ಮಾತನ್ನು ಕೂಡ ಭಾಳ ಸಣ್ಣದ ಸಣ್ಣದಾಗ್ತದ, ಪರಿಶ್ರಮದಿಂದ ಉಳಿತೀರಿ, ಸಮಯ ಉಳಿತದ, ಸೇವಾ ಫಾಸ್ಟ್ ಆಗ್ತದೆ. ಬುದ್ಧಿ ಇತಿನಿ ವಿಶಾಲ, ಬುದ್ಧಿ ನಿಮ್ದು ಇಷ್ಟು ವಿಶಾಲ ಆಗ್ತದಲ್ಲ, ನೀವು ಒಂದೇ ಸಮಯದಲ್ಲಿ ಅನೇಕ ಕಾರ್ಯಗಳು ಮಾಡಲಿಕ್ಕೆ ಸಾಧ್ಯ ಇದೆ. ಅಂಡರ್ಲೈನ್, ವಿಶೇಷ ನೆನಪಿಟ್ಕೊಡ್ರಿ, ಒಂದೇ ಟೈಮಿಗೆ ನೀವು ಅನೇಕ ಕಾರ್ಯಗಳನ್ನು ಮಾಡ್ಬೋದು, ಅಷ್ಟು ಕೆಪ್ಯಾಸಿಟಿ ಅದ. ಯಾವಾಗತ್ತಂದರೆ ಶ್ರೇಷ್ಠ ಅವಸ್ಥೆಯೊಳಗಿದ್ದಾಗ, ಶ್ರೇಷ್ಠ ಸ್ಥಿತಿಯಲ್ಲಿದ್ದಾಗ ನಾವು ಕಡಿಮೆ ಸಮಯದೊಳಗೆ ಫಾಸ್ಟಾಗಿ ಮತ್ತು ಬಹಳಷ್ಟು ಕಾರ್ಯಗಳನ್ನು ಮಾಡೋದಕ್ಕೆ ಸಾಧ್ಯ ಇದೆ. ಅಂದರೆ ಮನಸ, ವಾಚ, ಕರ್ಮಣ ಸಹಜವಾಗಿ ಒಂದೇ ಸಮಯದಲ್ಲಿ ಮಾಡಿ ಮುಗಿಸ್ಲಿಕ್ಕೆ ಸಾಧ್ಯ ಇದೆ. ಸ್ಲೋಗನ್, ಖುಷಿ ಕೋ ಖಾಯಂ ರಖನೆ ಕೆ ಲಿಯೇ ಆತ್ಮಾ ರೂಪಿ ದೀಪಕ್ ಮೇ ಜ್ಞಾನ ಕಾ ಘೃತ್ ರೋಜ್ ಡಾಲ್ತೆ ರಹೋ. ಖುಷಿಯನ್ನು ಖಾಯಮಾಗಿಟ್ಕೊಳ್ಬೇಕು ಅಂದರೆ ಆತ್ಮಾರೂಪಿ ದೀಪವನ್ನು ಜ್ಞಾನದ ಎಣ್ಣೆಯಲ್ಲಿ ಪ್ರತಿನಿತ್ಯವೂ ಕೂಡ ಹಾಕ್ತಾ ಇರಬೇಕು. ಖುಷಿಯನ್ನು ನಿರಂತರ ಖಾಯಂ ಇಟ್ಕೊಳ್ಬೇಕು ಅಂದರೆ ನಾ ಆತ್ಮ ಇದ್ದೀನಿ ಅನ್ನುವ ಜ್ಞಾನದ ಬೆಳಕು, ಈ ಜ್ಞಾನದ ಎಣ್ಣೆಯನ್ನು ನಿರಂತರ ಸ್ಮೃತಿಯೊಳಗೆ ತೊಗೊಂಡು ಬರ್ತಾ ಇರಬೇಕು. ನಾ ಆತ್ಮ ಇದ್ದೀನಿ, ನಾ ಆತ್ಮನೂ ಎಂಥ ಆತ್ಮ, ಸತೋಗುಣಿ ಆತ್ಮ, ಸತ್ಯ ಆತ್ಮ ಇದ್ದೀನಿ ಅಂದಮೇಲೆ ಬಾಬಾ ಹೇಳ್ತಾರ, ಆವಾಗ ಸದಾ ನೀವು ಖುಷಿ ಖಾಯಮಾಗಿರ್ಲಿಕ್ಕೆ ಸಾಧ್ಯ. ಯಾಕಂದರೆ ಖುಷಿ ನನ್ನ ಅವಿನಾಶಿ ಖುಷಿ ಇದೆ, ನಾ ಆತ್ಮ ಖುಷಿ ಸ್ವರೂಪ ಇದ್ದೀನಿ, ಅವಿನಾಶಿ ಖುಷಿ ಇದೆ. ಖುಷಿ ಎಂದೂ ಕಮ್ಮಾಗಕ್ಕೆ ಸಾಧ್ಯ ಇಲ್ಲ. ಆದರೆ ಖುಷಿ ಖುಷಿ ಸ್ವರೂಪ ಆತ್ಮ ಇದೀನಿ ಅನ್ನೋದೇ ನಾವು ಮರ್ತಿದ್ವಿ. ಅದಕ್ಕೆ ಬಾಬಾ ಹೇಳ್ತಾರೆ, ನಿರಂತರ ಜ್ಞಾನದ ಸ್ಮೃತಿ ಇದ್ರೆ, ಜ್ಞಾನದ ಎಣ್ಣೆ ನೀವು ಹಾಕೋತಾ ಇದ್ರಿ ಅಂತಂದ್ರೆ ಸದಾ ಖುಷಿ ಕಾಯಂ ಉಳಿತದ. ಜ್ಞಾನದ ಎಣ್ಣೆ ಹಾಕೊಳ್ಳೋದು ಅಂದರೆ ನಿರಂತರ ಅಧ್ಯಯನಶೀಲ ಜ್ಞಾನದ ಚಿಂತಕರಾದ್ರಿ ಅಂತಂದರೆ ನಿಮಗಿದು ಸಾಧ್ಯ ಅಂತಾರೆ ಬಾಬಾ. ಅವ್ಯಕ್ತ ಇಶಾರೆ, ಸಹಜ ಯೋಗಿ ಬನ್ನ ಹೇ ತೋ ಪರಮಾತ್ಮ ಪ್ಯಾರ್ ಕೆ ಅನುಭವಿ ಬನೋ. ಸಹಜ ಯೋಗಿಗಳಾಗಬೇಕು ಅಂದರೆ ಪರಮಾತ್ಮನ ಪ್ರೇಮದ ಪ್ರೀತಿಯ ಅನುಭವಿಗಳಾಗ್ರಿ. ಬಚ್ಚೋಂ ಸೆ ಬಾಬಾ ಕಾ ಪ್ಯಾರ್ ಹೇ ಇಸ್ಲಿಯೇ ಸದಾ ಕೇತೆ ಬಚ್ಚೆ ಜೋ ಹೋ ಜೈಸೆ ಹೋ ಮೇರೆ ಹೋ. ಮಕ್ಕಳದು ಮಕ್ಕ ಮಕ್ಕಳ ಜೊತೆಗೆ ಬಾಬಂದು ಭಾಳ ಪ್ರೀತಿ ಇದೆ. ವಿಶೇಷ ಅಂಡರ್ಲೈನ್, ಭಾಳ ಪ್ರೇಮ, ಇದು ಭಾಳ ಶುದ್ಧ ಫೀಲಿಂಗ್, ಭಾಳ ಹೈ ಕಾನ್ಷಿಯಸ್ನ ಅನುಭವ ಮಾಡಲಿಕ್ಕೆ ಇದು ಸಾಧ್ಯ ಆಗ್ತದ. ಮಕ್ಕಳಿಗೆ ಬಾಬಂದು ಮಕ್ಕಳ ಮೇಲೆ ಇಷ್ಟು ಪ್ರೀತಿ ಇದೆಯಲ್ಲ, ಬಾಬಾ ಮಕ್ಕಳನ್ನು ಮಕ್ಕಳು ಹೇಗಿದ್ದಾರೋ ಹೇಗಿದ್ದಾರೋ ಬಾಬಾ ಹೇಳ್ತಾರೆ ನೀನು ನನ್ನವರಿದ್ದೀರಿ ಅಂತ. ಬಾಬಾ ನಾವು ಇಷ್ಟು ತಪ್ಪು ಮಾಡಿದೇವ್ರಿ, ನಾವು ಹೀಗೆ ಮಾಡಿದೇವ್ರಿ, ಬಾಬಾ ಅದನ್ನು ನೋಡಲ್ಲ. ಯಾಕಂದರೆ ವಿಶ್ವ ನಾಟಕದ ಡ್ರಾಮಾದ ಸ್ಕ್ರಿಪ್ಟ್ನ ಅನುಸಾರ ಮಕ್ಕಳು ತಮ್ಮ ಪಾತ್ರ ಮಾಡ್ತಾ ಇದ್ದಾರೆ. ಆದರೆ ನನ್ನ ಅನಾದಿ ಅವಿನಾಶಿ ಆತ್ಮ ಸದಾ ಸದಾ ಅದೇ ಸ್ವರೂಪದಲ್ಲಿ ಇರ್ತಾರನ್ನುವ ಸತ್ಯ ನಾಲೆಜ್ ಬಾಬನಿಗಿರೋದ್ರಿಂದ ಬಾಬಾ ಎಂದಿಗೂ ಕೂಡ ನಮ್ಮ ಕ್ಯಾರೆಕ್ಟರ್ ಕ್ಯಾರೆಕ್ಟರ್ ಒಳಗಿರುವ ಕಮ್ಜೋರಿಯನ್ನು ನೋಡೋದಿಲ್ಲ. ಅದಕ್ಕಾಗಿ ಸದಾ ಬಾಬಾ ನಾವು ಹೇಗಿದ್ದೀವಿ ಏನಿದ್ದೀವಿ ನಮ್ಮನ್ನು ತನ್ನ ಮಕ್ಕಳು ಅಂತ ಸ್ವೀಕಾರ ಮಾಡ್ತಾರೆ. ಇದು ಭಗವಂತನ ಮಕ್ಕಳ ಮೇಲಿರುವಂತಹ ಶುದ್ಧ ಪ್ರೇಮ ಆಗಿದೆ. ಐಸೆ ಆಪ್ ಬಿ ಸದಾ ಪ್ಯಾರ್ ಮೇ ಲವ್ಲೀನ್ ರಹೋ. ಹಾಗೇ ನೀವು ಪ್ರೇಮದಲ್ಲಿ ಲವ್ಲೀನ್ ಆಗಿರಿ. ದಿಲ್ ಸೆ ಕಹೋ ಬಾಬಾ ಜೋ ಹೋ ವಹ ಸಬ ಆಪ್ ಹಿ ಹೋ. ಹೃದಯದಿಂದ ತಾವು ಸಹ ಈ ಅನುಭವ ಮಾಡಬೇಕು. ಬಾಬಾ ನೀವೇನಿದ್ದೀರಿ ನನ್ನವರಿದ್ದೀರಿ. ಏನಿದ್ದೀವಂದ್ರೆ ಈ ಮೈಂಡ್ ಈಗೂ ಕೂಡ ಬಿ ಕೆ ಮೈಂಡ್ ಆದಮೇಲೂ ಕೂಡ ಎಷ್ಟು ವಿಚಾರ ಮಾಡ್ತದ, ಬಾಬಾ ಬಾಬಂತರನ್ನ ವಿನ ಆಗಬೇಕು ಅಂತೈತಿ. ಇದು ಬಾಬನಂಗೆ ಆಗಬೇಕು ಅಂತಂದ ಬಾಬನಂಗೆ ಇದೀವಿ ಅನ್ನೋದೇ ಮರ್ತು ಬಿಟ್ಟಿದೆ ಸತ್ಯವನ್ನು. ಅದಕ್ಕೆ ಬಾಬಾ ಹೇಳ್ತಾರೆ ಬಾಬನಂಗೆ ಆಗೋದಿಲ್ಲ, ನಾವು ಬಾಬನ ಥರ ಇದ್ದೀವಿ ಅಂತ. ಬಾಬನ ಥರ ವಿನಾಶಿ ಇದ್ದೀವಿ, ಬಾಬನ ಥರ ಮಾಸ್ಟರ್ ಆನಂದ ಸಾಗರ ಇದ್ದೀವಿ, ಸತೋಗುಣಿ ಇದ್ದೀವಿ, ಅವಿನಾಶಿ ಸತ್ಯ ಅಮರ್ ಅಜರ್ ಇದ್ದೀವಿ ಅಂದಮೇಲೆ ಬಾಬಾ ಹೇಳ್ತಾರೆ ಸದಾ ಬಾಬಾರವರನ್ನು ಈ ರೀತಿ ಅನುಭವ ಮಾಡ್ರಿ, ಬಾಬಾ ನೀವು ಹೇಗಿದ್ದೀರಿ ನಾವು ನಮ್ಮವರು ಅಂತ ಸ್ವೀಕಾರ ಮಾಡಿದ್ದೀವಿ. ಕಭಿ ಅಸತ್ಯಕ್ಕೆ ರಾಜ್ಯಕ್ಕೆ ಪ್ರಭಾವ ಮೇ ನಹೀ ಆವೋ. ಅದಕ್ಕಾಗಿ ಬಾಬಾ ಹೇಳ್ತಾರೆ ಮಕ್ಕಳೇ, ಎಂದಿಗೂ ಕೂಡ ಅಸತ್ಯ ರಾಜ್ಯದೊಳಗೆ, ಅಸತ್ಯದ ರಾಜ್ಯ ಅಂದರೆ ರಾವಣನ ರಾಜ್ಯ ಏನು ನಡೀತಾ ಇದೆ ಇದು ಭಾಳ ರಿಯಲ್ ಅನಿಸ್ಬಿಡ್ತದೆ. ಅದಕ್ಕೆ ಅದು ಪ್ರಭಾವದಾಗ ಬರಬೇಡ್ರಿ ಅಂತ. ಜನ ಏನಾದರೂ ಹೊ ತೆಗಳಿದ್ರು ಬೈದರು ಅಥವಾ ಕೆಟ್ಟದಾಗಿ ಅವ್ರು ಸಪೋರ್ಟಿವ್ ಇರಲಿಲ್ಲ ನನಗೆ ಅಂದ್ರೆ ನಾವು ನಿಜ ಅಂತ ತಿಳ್ಕೊಂಬಿಡ್ತೀವಿ, ಹೌದಾ ನಾವು ಇಷ್ಟೆಲ್ಲ ಮಾಡಿ ನಮ್ಗೆ ಹಿಂದೆ ಮಾತಾಡ್ತಾರಲ್ಲ, ನಮ್ಗೇನಾದರೂ ಅಂತಾರ, ನಮ್ಮ ಕಷ್ಟದಲ್ಲಿ ಸ್ವಲ್ಪ ಹೆಲ್ಪ್ ಮಾಡಲಿಲ್ಲಲ್ಲ ಅಂತ. ಇದೆಲ್ಲ ಆ್ಯಕ್ಟಿಂಗ್ ಒಳಗೆ, ಡ್ರಾಮಾದ ಆ್ಯಕ್ಟಿಂಗ್ ಒಳಗೆ. ಅಥವಾ ನನ್ನ ಮಗಳು ಎಷ್ಟು ನನಗೆ ಸಹಯೋಗಿ, ಅಂಥ ಮಗಳೇ ಯಾರೂ ಇಲ್ಲ, ಇಂಥ ಮಗ ಇಲ್ಲ, ಇಂಥ ಸಂಸಾರನೇ ಇಲ್ಲ ನೋಡಿ, ನಾವು ಎಷ್ಟು ಭಾಗ್ಯವಂತರು ಅಂತಾರೆ. ಬಾಬಾ ಅಂತಾರೆ ಆತ್ಮ ಭಾಗ್ಯವಂತಿದೆ. ಕ್ಯಾರೆಕ್ಟರ್ ಕ್ಯಾರೆಕ್ಟರ್ನಲ್ಲಿ ಡ್ರಾಮಾ ಅನುಸಾರ ಸಿಕ್ಕಿದೆ, ಡ್ರಾಮಾ ಕೊಟ್ಟಿದೆ, ಬಾಬಾ ಕೊಟ್ಟಿದ್ದಾರೆ, ಇದಕ್ಕೆ ಇದಕ್ಕೆ ಮಹಿಮೆಗೆ ಯೋಗ್ಯ ಬಾಬಾ ಅದಾರ, ಇದು ನಂದಲ್ಲ.
ಅಂದಮೇಲೆ ಬಾಬಾ ಹೇಳ್ತಾರೆ, ಅಸತ್ಯದ ರಾಜ್ಯದ ಪ್ರಭಾವದಲ್ಲಿ ಬರಬೇಡ್ರಿ. ಅಂದರೆ ನನಗೆ ಸಿಕ್ಕ ವೈಭವ, ಕ್ಯಾರೆಕ್ಟರ್ಗೆ ಸಿಕ್ಕಂಥ ವೈಭವ ಸತ್ಯ ಅಂತ ಅನುಭವ ಮಾಡ್ಕೋಬೇಡ್ರಿ. ಇಷ್ಟು ಪ್ರಾಪರ್ಟಿ ಇದೆ, ಇಷ್ಟು ಬಿಸ್ನೆಸ್, ಇಂಥ ಬಿಸ್ನೆಸ್ ಇದೆ, ನಾ ಇಂಥ ಅವು ಇದ್ದೀನಿ, ನನ್ನ ಮಕ್ಳು ಎಂಥವ್ರು ಅದಾರ, ನನ್ನ ಮಾತು ಕೇಳುವ ಮಕ್ಳು ಅದಾರ. ಮಾತು ಕೇಳುವ ಕೇಳದೇ ಇರುವುದು ಎಲ್ಲ ಡ್ರಾಮಾದಲ್ಲಿದೆ, ಆ್ಯಕ್ಟಿಂಗ್ ಒಳಗಿದೆ. ಅದಕ್ಕಾಗಿ ಬಾಬಾ ಹೇಳ್ತಾರೆ, ಇದು ರಾವಣನ ಸತ್ಯ ರಾಜ್ಯದೇ, ಇದರಾಗ ಈ ಪ್ರಭಾವದಲ್ಲಿ ಬರಬೇಡ್ರಿ. ಶ್ರೇಷ್ಠ ಭಾಗ್ಯ ಕಿ ಲಕೀರ್ ಖೀಂಚನೆ ಕಾ ಕಲಂ ಬಾಬಾ ನೆ ಆಪ್ ಬಚ್ಚೋಂ ಕೆ ಸಾ ಹಾತ್ ಮೇ the high. Underline, ಶ್ರೇಷ್ಠ ಭಾಗ್ಯವನ್ನು ಮಾಡಿಕೊಳ್ಳುವ. ಶ್ರೇಷ್ಠ ಭಾಗ್ಯ ಅಂದರೆ ಏನು? ಸ್ವಲ್ಪ ದೊಡ್ಡ ಮೆಹಲ, ಸತ್ಯುಗದಲ್ಲಿ ದೊಡ್ಡ ಪದವಿ. ಹ್ಞೂ ಹ್ಞೂ ಹೈಯರ್ ಕಾನ್ಷಿಯಸ್, ಬಾಪ್ ಸಮಾನ ಸ್ಥಿತಿ ಅವಸ್ಥಾ, ನಾನು ಸಂಪೂರ್ಣ ನಾ ಸತ್ಯ ಆತ್ಮ ಇದ್ದೀನನ್ನುವಂಥ ಶ್ರೇಷ್ಠ ಸ್ಮೃತಿಯೇ ಭಾಗ್ಯ ಮಾಡ್ಕೊಳ್ಳೋದಾಗಿದೆ. ಈ ಭಾಗ್ಯದ ರೇಖೆಯನ್ನು ನೀವು ಎಷ್ಟಾದರೂ ಮಾಡ್ಕೊಡ್ರಿ, ಪೆನ್ ನಿಮಗೆ ಕೊಟ್ಟಿನಂತಾರೆ ಬಾಬಾ. ಆಪ್ ಜಿತನಾ ಚಾಹೆ ಉತ್ನಾ ಭಾಗ್ಯ ಬನಾ ಸಕ್ತಿ ಹೋ. ಎಷ್ಟು ಬೇಕಷ್ಟು ಭಾಗ್ಯವನ್ನು ಮಕ್ಕಳೇ ನೀವು ಮಾಡ್ಕೊಳ್ಳಿಕ್ಕೆ ಸಾಧ್ಯದೆ. ಓಂ ಶಾಂತಿ.